A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹಿಡಕಲ್ ಡ್ಯಾಮ್ದಿಂದ ಬೆಳಗಾವಿಗೆ ನೂತನವಾಗಿ ತಡೆರಹಿತ ಬಸ್ ಸಂಚಾರಕ್ಕೆ ಚಾಲನೆ ನೀಡಲಾಯಿತು. ದಿನಾಂಕ ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂನಲ್ಲಿ ಬೆಳಗಾವಿ ವಿಭಾಗದ ಬೆಳಗಾವಿ ಮೂರನೇ ಘಟಕದಿಂದ ನೂತನ ಬೆಳಗಾವಿದಿಂದ ಹಿಡಕಲ್ ಡ್ಯಾಂವರೆಗೆ ತಡೆರಹಿತ ಸಾರಿಗೆಯನ್ನು ಪ್ರಾರಂಭಿಸಿದ್ದು, ಈ ನೂತನ ಬಸ್ನ ಪೂಜಾ ಕಾರ್ಯಕ್ರಮವನ್ನು ಹಿಡಕಲ್ ಡ್ಯಾಂ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಸಮಸ್ತ ಜನತೆ ಪಾಲ್ಗೊಂಡಿದ್ದು, ಈ ಸಂದರ್ಭದಲ್ಲಿ ಚಂದ್ರಶೇಖರ ಆ, ಗಣಾಚಾರಿ ಇವರು ಬಸ್ಸಿನ ಆಗು ಹೋಗುಗಳ ಬಗ್ಗೆ ಮಾತನಾಡಿದರು ಹಾಗೂ ಸದಾನಂದ ಮಾಳ್ಯಾಗೋಳ್ ಅವರು ಬಸ್ಸಿನ ಎಲ್ಲ ಡಿಪೋದ ಚಾಲಕ ನಿರ್ವಾಹಕರ ಉತ್ತಮ ನಡತೆಯ ಬಗ್ಗೆ ಮಾತನಾಡಿದರು ಮತ್ತು ಜುಬೇರ್ ಪಿರ್ಜಾದೆ, ಶಬೀರ್ ದಳವಾಯಿ ಅವರು ಆ, ಹಿಡ್ಕಲ್ ಡ್ಯಾಂನ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಬಸ್ ನಿಲ್ದಾಣ ಸ್ವಚ್ಛತಾ ವಿಷಯವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಕಡದಿನ್ನಿ, ಕಲ್ಲಪ್ಪ ಶಿಂದೆ, ಮಾರುತಿ ಹೊಸಮನಿ, ಜಯಶ್ರೀ ಮತ್ತಿಕೊಪ್ಪ, ಕಸ್ತೂರಿ ಮುದುಗಣ್ಣವರ್, ಶ್ಯಾಮಲಾ ಹೊಸಮನಿ, ಅನಿತಾ ಶಿರಾಳೆ, ಲಕ್ಷ್ಮೀ ವಾಳದ್, ಸರೋಜನಿ ಕಾಂಬ್ಳೆ, ಮಂಜುನಾಥ ಮಾನಗಾಂವ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಆದಂತಹ ಮಾಲಿಂಗ ಮರಣ್ಣವರ್, ಅಜಿತ್ ಕಾಂಬ್ಳೆ, ರೆಹಮಾನ್ ಪಿರ್ಜಾದೆ, ಅಜಿಮ್ ನದಾಫ್, ರಮೇಶ್ ಹಟ್ಟಿ, ಪಾಪು ಅಣ್ಣ ಗಣಾಚಾರಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸಂಜಯ್ ಕಿಣಗಿ, ಭಾರತಿ ಬೆಣ್ಣಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಸುಹಾಸಿನಿ ಮಗ್ದುಮ್ ಅವರು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಶ್ರೀ ರಾಜೇಶ್ ಉದ್ದಾರ್ ಹಾಗೂ ಮೂರನೇ ಘಟಕದ ವ್ಯವಸ್ಥಾಪಕರಾದ ಚೈತನ್ಯ ಸಾನಿಕೊಪ್ಪ ಅವರಿಗೆ ಬಸ್ನಲ್ಲಿ ಆ, ಬಿಟ್ಟಿರುವ ಸಲುವಾಗಿ ಹಿಡ್ಕಲ್ ಡ್ಯಾಂನ ಸಮಸ್ತ ಜನತೆ ಹಾಗೂ ಮುಖಂಡರು ಹಿರಿಯರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲಾಯಿತು. ವರದಿ Niranjan Cherur, A nine news, Belagavi.
ಈಗ ಬ್ಯಾಡ್ರಿ, ನಿಮ್ ಕೈಯಾಗ ಐತಿ. ಯಾಕೆ ನಿಮ್ ಕೈಯಾಗ ಅದನ್ನ ಕೊಡು. ಬಿಟ್ ಬಿಟ್ ಸಾಕ್ ಬಿಡ, ಹಿಂಗೆಲ್ಲ ಇಡು ಮಾತಾಡಿ.
ನಮ್ಮ ಹಿಡಕಲ್ ಡ್ಯಾಮ್ನಲ್ಲಿ ಈ ಏನಾಯ್ತು?
ರಾಜೇಶ್ ಉದ್ದಾರ್, ರಾಜೇಶ್ ಉದ್ದಾರ್.
ರಾಜೇಶ್ ಹುದ್ದಾರ್ ಹಾಗೂ ಸಾನಿಕಪ್ ಸಾಹೇಬರು ಇವರ ವತಿಯಿಂದ ತಡೆರಹಿತ ವಾಹನ ಹಿಡಕಲ್ ಡ್ಯಾಮ್ದಿಂದ ಬೆಳಗಾವಿವರೆಗೆ ಮಾಡಿದ್ದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ನಮ್ಮ ಹಿಡಕಲ್ ಡ್ಯಾಮ್ ವತಿಯಿಂದ ಹಾಗೂ ಸಮಸ್ತ ನಾಗರಿಕರ ವತಿಯಿಂದ ಹಾಗೂ ಪಂಚಾಯತಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನೀವು ಮಾತಾಡಿ.
ಹಿಡಕಲ್ ಡ್ಯಾಮಿನ ಜನತೆಯಿಂದ ಬೆಳಗಾವಿಯ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.